ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ರಘು ಎಂಬ ಹುಡುಗ ತನ್ನ ತಾಯಿಯೊಂದಿಗೆ ವಾಸ ಮಾಡುತ್ತಿರುತ್ತಾನೆ. ಅವರ ಮನೆಯ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರುವುದಿಲ್ಲ. ಆದರೂ ಸಹ ತಾಯಿಯು ದಿನಗೂಲಿ ಮಾಡಿ ರಘುವನ್ನು ಶಾಲೆಗೆ ಕಳುಹಿಸುತ್ತಿರುತ್ತಾಳೆ. ರಘು ಒಬ್ಬ ಸತ್ಯವಂತ ಹಾಗೂ ನಿಷ್ಠಾವಂತ ಬಾಲಕ. ಅವನು ಇಡೀ ಹಳ್ಳಿಯ ಜನರ ಅಚ್ಚುಮೆಚ್ಚು ಬಾಲಕನಾಗಿರುತ್ತಾನೆ. ಹೀಗೆ ಒಂದು ದಿನ ರವಿಯು ತನ್ನ ಶಾಲೆಯಲ್ಲಿ ಓದು ಆಟ ಪಾಠಗಳನ್ನು ಮುಗಿಸಿಕೊಂಡು ಮನೆಗೆ ಬರುತ್ತಿರುವಾಗ ರಸ್ತೆ ಬದಿಯಲ್ಲಿ ಒಂದು ಕೈ ಚೀಲ ಕಾಣಿಸುತ್ತದೆ. ಅದನ್ನು ತೆಗೆದುಕೊಂಡು ಅವನು ನೋಡಿದಾಗ ಅದರಲ್ಲಿ ಐದು ಸಾವಿರ ರೂಪಾಯಿಗಳು ಹಾಗೂ ಚಿನ್ನದ ಆಭರಣಗಳು ಇರುತ್ತದೆ. ಅದನ್ನು ಕಂಡು ಒಮ್ಮೆ ಅಚ್ಚರಿಯಿಂದ ಆ ಕಡೆ ಈ ಕಡೆ ನೋಡಿ ಯಾರದಿರಬಹುದು, ಯಾರಿದನ್ನು ಕಳೆದುಕೊಂಡು ಹೋಗಿದ್ದಾರೋ ಎಂದು ಯೋಚಿಸುತ್ತಿರುವಾಗ ಒಬ್ಬ ವೃದ್ಧ ತುಂಬ ಅಸಹಾಯಕನಾಗಿಯೂ ಚಿಂತೆಯಿಂದ ನಡೆದುಕೊಂಡು ಬರುತ್ತಿರುತ್ತಾನೆ. ಆಗ ರಘುವು, ಆ ತಾತ, ನೀವೇನಾದರೂ ಕಳೆದುಕೊಂಡಿರುವಿರಾ, ಯಾಕೆ ಈ ಥರ ಇದ್ದೀರಾ ಎಂದು ಕೇಳಿದಾಗ ತಾತ ಹೇಳುತ್ತಾನೆ, ನನ್ನ ಪಿಂಚಣಿಯ ಹಣವನ್ನು ತೆಗೆದುಕೊಂಡು ಬರುವಾಗ ರಸ್ತೆಯಲ್ಲಿ ಎಲ್ಲೋ ಬೀಳಿಸಿಕೊಂಡು ಹೋಗಿದ್ದೇನೆ. ಅದರಲ್ಲಿ ದುಡ್ಡು ಹಾಗೂ ನನ್ನ ಮಗಳ ಮದುವೆಗೆ ಮಾಡಿದ ಮಾಂಗಲ್ಯ ಚೈನು ಇರುತ್ತದೆ ಎಂದು ಹೇಳುತ್ತಾನೆ. ಅದನ್ನು ಕಂಡು ರಘುವಿಗೆ ತುಂಬ ಬೇಜಾರಾಗುತ್ತದೆ. ಆ ನಂತರ ರಘುವು, ತಾತ ನೋಡಿ, ಇದೇ ನಿಮ್ಮ ಪರ್ಸಾ ಎಂದು ಕೇಳಿದಾಗ ಆ ವೃದ್ಧನಿಗೆ ತುಂಬ ಸಂತೋಷವಾಗುತ್ತದೆ. ಹೌದು ಮಗುವೇ, ಇದೇ ನನ್ನ ಕೈ ಚೀಲ. ನೀನು ನನಗೆ ದೇವರಂತೆ ಸಿಕ್ಕಿದೆ ಮಗುವೇ, ನಿನ್ನಿಂದ ನನ್ನ ಸಂಸಾರ ಉಳಿಯಿತು. ನೀನು ದೇವರ ಮಗ, ನಿನಗೆ ಆ ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಸಂತೋಷದಿಂದ ಆಶೀರ್ವಾದ ಮಾಡುತ್ತಾನೆ. ಸರಿ ಮಗುವೇ, ನಾನಿನ್ನ ಬರುವೆ ಎಂದು ಅವರು ಮನೆ ಕಡೆಗೆ ಹೊರಡುತ್ತಾರೆ. ಆ ವೃದ್ಧನ ಮಾತನ್ನು ಕೇಳಿ ರಘುಗೂ ಸಹ ತುಂಬ ಸಂತೋಷವಾಗುತ್ತದೆ. ಅವನು ಸಹ ಮನೆ ಕಡೆ ತಿರುಗಿ ಹೋಗುತ್ತಾನೆ. ಮನೆಗೆ ಹೋದ ನಂತರ ಅಮ್ಮ ಅಮ್ಮ ಎಂದು ಖುಷಿಯಿಂದ ಹೋಗಿ ಅಮ್ಮನಿಗೆ ಶಾಲೆಯಿಂದ ಬರುವಾಗ ನಡೆದ ಸನ್ನಿವೇಶಗಳನ್ನೆಲ್ಲ ವಿವರಿಸುತ್ತಾನೆ. ಆ ವೃದ್ಧ ಆಶೀರ್ವಾದ ಮಾಡಿದ್ದನ್ನು ಸಹ ಹೇಳುತ್ತಾನೆ. ಇದರಿಂದ ಖುಷಿಪಟ್ಟು ತಾಯಿ ಹೆಮ್ಮೆಯಿಂದ ಮಗನ ಹತ್ತಿರ ಹೋಗಿ ತಾನೂ ಸಹ ಸಂತೋಷದಿಂದ ಮಾತಾಡಿ ಆಶೀರ್ವಾದವನ್ನು ಮಾಡುತ್ತಾಳೆ. ಆ ನಂತರ ಬೆಳಗ್ಗೆ ಶಾಲೆಗೆ ಹೋದಾಗ ಅಲ್ಲಿ ಇನ್ನೊಂದು ಅಚ್ಚರಿ ಕಾದಿತ್ತು. ಆ ವೃದ್ಧನು ಮುಖ್ಯೋಪಾಧ್ಯಾಯರ ಬಳಿ ಬಂದು ನಿನ್ನೆ ನಡೆದ ಸಂಗತಿಯನ್ನು ವಿವರಿಸಿ ರಘುವನ್ನು ನಿಷ್ಠಾವಂತ ಬಾಲಕ, ಸತ್ಯವಂತ ಬಾಲಕ ಎಂದು ಇಡೀ ಶಾಲೆಯೇ ಪ್ರಶಂಸಿಸುತ್ತದೆ. ಇದರಿಂದ ತಿಳಿಯುವುದೇನೆಂದರೆ ಸತ್ಯ ಮತ್ತು ನಿಷ್ಠೆಗೆ ಎಂದಿಗೂ ಜಯವಿದೆ.